ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಮುಖ್ಯಮಂತ್ರಿ ಮಾಡುವಂತೆ ವಿವಿಧ ಸಂಘಟನೆಗಳ ಮುಖಂಡರಿಂದ ತುಮಕೂರಿನಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ಆಗಲೇಬೇಕು, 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 ಆಗಲೇಬೇಕು. ದಲಿತ ಸಿಎಂ, ದಲಿತ ಸಿಎಂ.
ತುಮಕೂರಿನ ಟೌನ್ ಹಾಲ್ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡ ಪ್ರತಿಭಟನಾಕಾರರು ರಕ್ತದಲ್ಲಿ ಪತ್ರ ಬರೆದು ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಮುಖ್ಯಮಂತ್ರಿ ಮಾಡುವಂತೆ ಎಐಸಿಸಿ ಮುಖ್ಯಸ್ಥರಿಗೆ ಪತ್ರ ಕಳುಹಿಸುವ ಮೂಲಕ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಮುಖ್ಯಮಂತ್ರಿ ಮಾಡುವಂತೆ ಒತ್ತಾಯಿಸಿದರು.
ಯುವ ಸೈನ್ಯಕ್ಕೆ, ದಲಿತ ಪರ ಸಂಘಟನೆ ಒಕ್ಕೂಟಕ್ಕೆ, ಕನ್ನಡ ಪರ ಸಂಘಟನೆ ಒಕ್ಕೂಟಕ್ಕೆ, ತುಮಕೂರಿನ ದಲಿತ ನಾಯಕರಿಗೆ.
ದಲ್ಲಿ ಮಾನವ ಸರಪಳಿ ಮಾಡಿಕೊಂಡು ನಮ್ಮ ಸಾಹೇಬ್ರನ್ನ ಒಂದ್ಸತಿನಾರು ಪರಮೇಶ್ವರ್ ಸಾಹೇಬ್ರನ್ನ ಸಿ ಎಂ ಮಾಡಬೇಕು ಅಂತ ಇದು ನಮ್ಮ ನಮ್ಮ ಕಳಕಳಿ ಮನವಿ. ಅಲ್ಲ, ಯಾಕೆ ಆಗ್ಬೇಕು ಅವರೇ ಅಂತ? ಈಗ ಮಾನವ ಸರಪಳಿ ಮಾಡಿದೀವಿ. ಆಮೇಲೆ ಎಲ್ಲ ನಮ್ಮ ಪರಮೇಶ್ವರ್ ಸಾಹೇಬ್ರ ಅಭಿಮಾನಿಗಳೆಲ್ಲ ಒಂದ್ ಕಡೆ ಕೂಡಿ ಈ ಆ, ಇದನ್ನ ಸಿ ಎಂ ಆಗ್ಬೇಕು ಅಂತ ಹೇಳಿ ಇದು ಮಾಡ್ತಾರೆ.
ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಯುವ ಸೈನ್ಯ ಏನಿವತ್ತು ರಾಜ್ಯಾದ್ಯಂತ ಸಂಘಟನೆ ಇದೆ. ಇವತ್ತು ನಾಡಿನ ದಲಿತ ದೊರೆನೆ ಅಂತ ಹೇಳ್ಬೋದು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೆ. ಸತತ ಆ, ಏನು ಇವತ್ತು ಮುಖ್ಯ ಎರಡ್ ಸಾವಿರದ ಹದಿಮೂರಲ್ಲಿ ಅವರಿಗೆ ಉಪ ಮುಖ್ಯ ಮುಖ್ಯ- ಮುಖ್ಯಮಂತ್ರಿ ಸ್ಥಾನನ ತಲ್ ತಪ್ಪಿಸಿದ್ದಾರೆ. ಅವರು ಸಹ ತ್ಯಾಗ ಮಾಡಿದ್ದಾರೆ. ಅದಕ್ಕೋಸ್ಕರ ಇವಾಗ ಏನು ಈಗ ಅವಕಾಶ ಬಂದಿದೆ. ಈಗೇನ್ ನಾವೇನೋ ನಾವು ಮುಖ್ಯಮಂತ್ರಿ ಸ್ಥಾನನ ಸರ್ಕಾರ ಡಿಸಲ್ವ್ ಮಾಡ್ಕೊಡಿ ಅಂತ ಏನನ್ನಲ್ಲ. ಏನ್ ಇವತ್ತು ಯಥಾಸ್ಥಿತಿಲಿ ಇವತ್ತು ಆ, ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಡಿ ಕೆ ಶಿವಕುಮಾರ್ ಸಾಹೇಬರು ಏನನ್ನ ಆ, ಒಬ್ರು ದಲಿತ ಮುಖ್ಯಮಂತ್ರಿ ಮಾಡ್ಬೇಕು ಅಂತ ಏನನ್ನ ಅವ್ರ ಮನಸ್ಸಲ್ಲಿದ್ದು ಏನನ್ನ ಮಾಡ್ಬೇಕು ಅಂತ ಇದೆಯಾ, ಮೊದಲನೇ ಸ್ಥಾನ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೆ ಮತ್ತೆ ದಲಿತ ಜನಾಂಗದವರು ಯಾರಿಗಾನಾದ್ರೂ ಸರಿ ನಮ್ಮ ಒಬ್ಬ ದಲಿತ ಮುಖ್ಯಮಂತ್ರಿ ಆಗ್ಬೇಕು ಅಂತ ನಾನು ಇವತ್ತು ಕೇಳ್ಕೊಂತೀನಿ.